ಕರ್ನಾಟಕ ರಾಜ್ಯದ ಎಲ್ಲ ಸ್ಪರ್ಧಾಂತರಿಗೆ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇನ್ನೂ ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳುತ್ತಾ, ಇವತ್ತು ಒಂದು ಬಹಳ ವಿಶೇಷವಾಗಿರ್ತಕ್ಕಂಥ ಗುಡ್ ನ್ಯೂಸ್ ಅನ್ನ ನಾವು ನೋಡ್ತಾ ಇದ್ದೀವಿ. ಬಹಳಷ್ಟು ದಿನಗಳಿಂದ ನೇಮಕಾತಿಗಳು ಏನ್ ನೆನಗಿ ಗುದ್ದಿಗೆ ಬಿದ್ದಿದ್ವು. ಸೊ ಇವತ್ತು ಸರ್ಕಾರ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಕೊನೆಗೂ ಸರ್ಕಾರ ಎಚ್ಚೆತ್ತುಕೊಂಡು ಏಳ್ನೂರ ಎಂಟು ಹುದ್ದೆಗಳಿಗೆ ಸೊ ನೋಟಿಫಿಕೇಶನ್ ನಾಳೆಯಿಂದ ಏನಪ್ಪಾ ಅಂದ್ರೆ ಆನ್ಲೈನ್ ಅಪ್ಲಿಕೇಶನ್ ಆರಂಭ ಆಗತ್ತೆ. ಸ್ನೇಹಿತರೆ, ಈ ಒಂದು ನೋಟಿಫಿಕೇಶನ್ ಬಹಳಷ್ಟು ವಿಶೇಷತೆಯಿಂದ ಕೂಡಿದೆ. ಈ ಹಿಂದೆ ಪ್ರಶ್ನೆ ಪತ್ರಿಕೆ ಯಾವ ಮಾದರಿ ಒಳಗಿತ್ತು ಅಂತಂದ್ರೆ ಒಂದು ಪ್ರಶ್ನೆಗೆ ನಾಲ್ಕು ಆಪ್ಷನ್ಸ್ ಅನ್ನ ಕೊಟ್ಟಿದ್ರು. ಈ ಬಾರಿ ಒಂದು ಪ್ರಶ್ನೆಗೆ ಐದು ಆಪ್ಷನ್ಸ್ ಅನ್ನ ಇನ್ನೊಂದು ಆಯ್ಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈ ನೋಟಿಫಿಕೇಶನ್ ಒಂದು ವಿಶೇಷತೆ ಏನು ಅನ್ನೋದನ್ನ, ಸೊ ಮತ್ತೆ ಯಾವ್ಯಾವ ಇಲಾಖೆಗಳಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ, ಯಾರಿಗೆ ಈ ಹುದ್ದೆಗಳಿಗೆ ಅಪ್ಲೈ ಮಾಡ್ಲಿಕ್ಕೆ ಬರುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ನಾವು ಆ ನಿಮ್ಗೆ ಹೇಳ್ತಾ ಇದ್ದೀವಿ. ಸೊ ಈ ಕೆಳಗಂಡ ಸರ್ಕಾರಿ ಇಲಾಖೆ, ನಿಗಮ, ಸಂಸ್ಥೆಗಳಲ್ಲಿ ಉಳಿಕೆ ಉಳಿಕೆ ಮೂಲ ವೃಂದದಲ್ಲಿರ್ತಕ್ಕಂಥ ಹಾಗೂ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಖಾಲಿ ಇರುವ ವಿವಿಧ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡುವ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನ ಆಹ್ವಾನಿಸಿದೆ. ಸೊ ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳ ಹುದ್ದೆಗಳ ನೇಮಕಾತಿಗೆ ಅರ್ಹತೆ ಪಡೆಯಲು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗಬೇಕು ಅಂತ ಹೇಳಿದೆ. ಹಾಗಾದ್ರೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ನೋಡಿದ್ರೆ, ಸೊ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಂತ ಹೇಳಿದೆ. ಸೊ ಇಲ್ಲಿ ವಿವಿಧ ಅಂದ್ರೆ ಮೂಲ ವೃಂದ ಅಂದ್ರೆ ಹದಿನೆಂಟು ಹುದ್ದೆಗಳಿಗೆ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏಳು ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡಲಾಗಿದೆ. ಇನ್ನ Karnataka soap and detergent limited ಅಲ್ಲಿ ಏಳು ಹುದ್ದೆಗಳಿಗೆ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹದಿನಾಲ್ಕು ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡಲಾಗಿದೆ. ನೆಕ್ಸ್ಟ್ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ನಲವತ್ತು ಹುದ್ದೆಗಳು ಮತ್ತು ಇಲ್ಲಿ ಈ ಭಾಗದಲ್ಲಿ ಆ ನಾಲ್ಕು ಹುದ್ದೆಗಳಂತಿದೆ. ಸೊ ಇನ್ನು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಸೊ ಇಲ್ಲಿ ನಾವು ಅರವತ್ತ್ ಮೂರು ಹುದ್ದೆಗಳು, ಆಮೇಲೆ ಎರಡ್ನೂರ ಐವತ್ತ್ ಮೂರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಇನ್ನ ವಾಯು ಕರ್ನಾಟಕ ರಸ್ತೆ ಸಾರಿಗೆ ಅಂತ ಏನಿದೆ ಇಲ್ಲಿ ಹತ್ತೊಂಬತ್ತು ಹುದ್ದೆಗಳು, ಈ ಭಾಗದಲ್ಲಿ ಯಾವುದೇ ಹುದ್ದೆಗಳಿಲ್ಲ. ನೆಕ್ಸ್ಟ್ ಕೃಷಿ ಮಾರುಕಟ್ಟೆ ಇಲಾಖೆ ಇಲ್ಲಿ ಏನಪ್ಪಾ ಅಂದ್ರೆ ನೂರ ಎಂಬತ್ತು ಹುದ್ದೆಗಳು, ಇಲ್ಲಿ ಯಾವುದೇ ರೀತಿಯ ಹುದ್ದೆಗಳಿಲ್ಲ. ನೆಕ್ಸ್ಟ್ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಐವತ್ತು ಹುದ್ದೆಗಳು, ಇಲ್ಲಿ ನಲವತ್ತು ಮೂರು ಹುದ್ದೆಗಳು. ಇನ್ನು ನೆಕ್ಸ್ಟ್ ಶಾಲಾ ಶಿಕ್ಷಣ ಅಂದ್ರೆ ಪದವಿ ಪೂರ್ವ ಇಲ್ಲಿ ಹತ್ತು ಹುದ್ದೆಗಳು, ಇಲ್ಲಿ ಯಾವುದೇ ರೀತಿ ಹುದ್ದೆಗಳಿಲ್ಲ. ಒಟ್ಟು ಇಲ್ಲಿ ಈ ಭಾಗದಲ್ಲಿ ಆ ಮೂಲ ವೃಂದದಲ್ಲಿ ಆ ಮುನ್ನೂರ ಎಂಬತ್ತೇಳು ಹುದ್ದೆಗಳು, ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಮುನ್ನೂರ ಇಪ್ಪತ್ತೊಂದು ಹುದ್ದೆಗಳು, ಒಟ್ಟು ಏಳ್ನೂರ ಎಂಟು ಹುದ್ದೆಗಳಿಗೆ ಸೊ ನಾಳೆಯಿಂದ ಏನಪ್ಪಾ ಅಂದ್ರೆ ನೋಟಿಫಿಕೇಶನ್ ಆರಂಭ ಆಗ್ತದೆ. ಸೊ ಆನ್ಲೈನ್ ಅರ್ಜಿ ಮೂಲಕ ಅಂದ್ರೆ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ನೆಕ್ಸ್ಟ್ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮುಂದಿನ ತಿಂಗಳ ನವೆಂಬರ್ ಒಂದರವರೆಗೆ ಏನಪ್ಪಾ ಅಂದ್ರೆ ಅವಕಾಶವನ್ನು ನೀಡಲಾಗಿದೆ. ಸೊ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಬಗ್ಗೆ ಸೂಚನೆಗಳು, ಅರ್ಹತೆ ಮತ್ತು ವಯೋಮಿತಿ, ಶೈಕ್ಷಣಿಕ ಅರ್ಹತೆ, ಅರ್ಜಿ ಸಲ್ಲಿಸುವ ವಿಧಾನ, ಶುಲ್ಕ, ಸ್ಪರ್ಧಾತ್ಮಕ ಪರೀಕ್ಷೆಯ ವಿಷಯಗಳು, ಪ್ರವರ್ಗ ಪ್ರವರ್ಗವಾರು ಮತ್ತು ಹುದ್ದೆಗಳವಾರು ವಿವರಗಳು, ನೇಮಕಾತಿ ಪ್ರಕ್ರಿಯೆ ವಿವರಗಳು ಸೂಚನೆಗೆ ಪ್ರಾಧಿಕಾರದ ವೆಬ್ಸೈಟ್ ಅನ್ನು ನೀವು ಚೆಕ್ ಮಾಡಿಕೊಳ್ಳಿ ಅಂತಿದೆ. ಸೊ ಆಲ್ರೆಡಿ ನಮ್ಮ ಒಂದು Telegram group ಅಲ್ಲಿ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಇದ್ರ ಬಗ್ಗೆ ನಾವು ಮಾಹಿತಿಯನ್ನು ಹಾಕಿದ್ದೀವಿ. ಸೊ ನಿಮ್ಗೆ ಯಾರಿಗೆ ಮಾಹಿತಿ ಬೇಕಲ್ಲ ನೀವು ನೋಡ್ಕೊಳ್ಳಿ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ಈ ಪರೀಕ್ಷೆ ಬಹಳ ವಿಶೇಷತೆಯಿಂದ ಕೂಡಿದೆ ಅಂತ ಹೇಳಿದ್ನಲ್ಲ. ಸೊ ಇಲ್ಲಿ ಓ ಎಂ ಆರ್ ಆಧಾರಿತ ಪರೀಕ್ಷೆಯಾಗಿದ್ದು ಒಂದು ಪ್ರಶ್ನೆಗೆ ಓ ಎಂ ಆರ್ ನಲ್ಲಿ ಐದು ವೃತ್ತಗಳಿದ್ದು ಮೊದಲ ನಾಲ್ಕು ವೃತ್ತಗಳು ಒಂದು ಸರಿಯಾದ ಉತ್ತರವನ್ನ ಶೇಡ್ ಮಾಡಲು ಸಂಬಂಧಿಸಿದೆ. ಆ ಅಭ್ಯರ್ಥಿಗಳು ಯಾವ್ದಾದ್ರೂ ಪ್ರಶ್ನೆಗೆ ಪ್ರಶ್ನೆಗಳಿಗೆ ಉತ್ತರ ತಿಳಿಯದಿಲ್ಲ ಇದ್ದಲ್ಲಿ ಕಡ್ಡಾಯವಾಗಿ ಐದನೇ ವೃತ್ತವನ್ನ ಆಯ್ಕೆ ಮಾಡ್ಲೇಬೇಕು. ನೋಡಿ, ಈ ಮುಂಚೆ ಯಾವ ರೀತಿ ಇತ್ತಂದ್ರೆ ಆಪ್ಷನ್ಸ್ ಗೊತ್ತಿಲ್ಲ ಅಂತಂದ್ರೆ ನಾವು ಗೊತ್ತಿಲ್ಲ ಅಂತ ಹೇಳಿ ಬಿಟ್ಬಿಡ್ತಿದ್ವು. ಬಟ್ ಈ ಬಾರಿ ಹಂಗಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೂ ಒಂದು ಆಪ್ಷನ್ಸ್ ಅನ್ನ ನೀವು ಹಾಕ್ಲೇಬೇಕು ಕಂಪಲ್ಸರಿ. ಸೊ ಅದು ಐದನೇ ವೃತ್ತ ಆಗಿರ್ತದ. ಸೊ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಒಂದು ಪರೀಕ್ಷಾ ಅಕ್ರಮನ ತಡೀಲಿಕ್ಕೆ ಈ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಸೊ ಇಲಾಖೆ. ಆ ಇಲ್ಲದಿದ್ದರೆ ಒಂದು ಅಂದ್ರೆ ಒಂದು ಏನಾದ್ರು ರಾಂಗ್ ಮಾಡಿದ್ರೆ ಸೊ ಅಲ್ಲಿ ನಾಲ್ಕು ಸರಿಯಾದ ಆಯ್ಕೆಗಳಿಗೆ ಒಂದ್ರ ಏನಾದ್ರು ನೀವು ರಾಂಗ್ ಮಾಡಿದ್ರೆ ಒನ್ ಬೈ ಫೋರ್ ಅಂಕ ಕಡಿತ ಮಾಡಲಾಗುವುದು ಅಂತ ಇದೆ. ಅಂದ್ರೆ ಈಗ ನಾಲ್ಕು ಸರಿಯಾದ ಆನ್ಸರ್ಗಳಿಗೆ ಒಂದು ಏನಪ್ಪಾ ಅಂದ್ರೆ ಆನ್ಸರ್ ರಾಂಗ್ ಆಗುತ್ತೆ ಅಂತೇಳಿ. ಸೊ ಇಲ್ಲಿ ಇಲ್ಲದಿದ್ದಲ್ಲಿ ಒನ್ ಬೈ ಫೋರ್ ಅಂದ್ರೆ ಈಗ ನಾಲ್ಕು ನೀವು ಆನ್ಸರ್ಗಳಿಗೆ ಶೇಡ್ ಮಾಡ್ಲೇ ಇಲ್ಲ, ಐದನೇ ಆಪ್ಷನ್ ಶೇಡ್ ಮಾಡ್ಲೇ ಇಲ್ಲ ಅಂತಂದ್ರೆ ಅವಾಗ ಏನಾಗತ್ತೆ ಅಂದ್ರೆ ಒಂದು ಅಂಕ ಸರಿಯಾಗಿರ್ತಕ್ಕಂತ ಒಂದು ಅಂಕ ಏನಾಗತ್ತೆ ಕಡಿತ ಆಗತ್ತೆ. ಇನ್ ನೆಕ್ಸ್ಟ್ ಋಣಾತ್ಮಕ ಮೌಲ್ಯಮಾಪನವಿದ್ದು ಪ್ರತಿ ತಪ್ಪು ಉತ್ತರಕ್ಕೆ ನಾಲ್ಕನೇ ಒಂದಂಶ ಅಂದ್ರೆ ಇದು ಒನ್ ಬೈ ಫೋರ್ ಅಂಕಗಳು ಕಡಿತ ಮಾಡಲಾಗುವುದು. ಇದೆಲ್ಲ ನಿಮ್ಗೆ ಗೊತ್ತಿರತಕ್ಕಂಥದ್ದೇ. ಟ್ವೆಂಟಿ ಫೈವ್ ಪರ್ಸೆಂಟ್ ಏನಾಗುತ್ತೆ ಅಂಕ ಕಡಿತ ಆಗತ್ತೆ. ನೆಕ್ಸ್ಟ್ ಪರೀಕ್ಷಾ ವೇಳಾಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ ನಲ್ಲಿ ಪ್ರಕಟಿಸಲಾಗುವುದು. ಒಂದೇ ಪಠ್ಯಕ್ರಮವಿರುವ ವಿವಿಧ ಇಲಾಖೆಯ ಹುದ್ದೆಗಳಿಗೆ ಒಂದೇ ಪರೀಕ್ಷೆ ನಡೆಸಿ ಸಂಬಂಧಪಟ್ಟಂತ ಇಲಾಖೆಗಳಿಗೆ ಸೊ ಮೆರಿಟ್ ಆಧಾರದ ಮೇಲೆ ಇದನ್ನ ನಾವು ವೆಬ್ಸೈಟ್ಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅರ್ಜಿ ಆಹ್ವಾನಿಸಿ ಪರೀಕ್ಷೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿಯನ್ನು ಸಂಬಂಧಪಟ್ಟಂತ ನೇಮಕಾತಿ ಪ್ರಾಧಿಕಾರಿಗಳಿಗೆ ನೀಡುವ ಜವಾಬ್ದಾರಿ ಮಾತ್ರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಾಗಿರುತ್ತದೆ. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ನೀಡಿರುವ ಮಾಹಿತಿ ಅನುಸಾರ ದಾಖಲಾತಿ ಪರಿಶೀಲನೆ ನಿಯಮಾನುಸಾರ ನಿಯಮಾನುಸಾರ ನೇಮಕಾತಿ ಆದೇಶ ನೀಡುವುದು ಸಂಬಂಧಪಟ್ಟಂತ ನೇಮಕಾತಿ ಪ್ರಾಧಿಕಾರದ ಜವಾಬ್ದಾರಿಯಾಗಿರುತ್ತದೆ. ಸೊ ನೇಮಕಾತಿ ಪ್ರಕ್ರಿಯೆ ಕುರಿತು ಅಭ್ಯರ್ಥಿಗಳಿಗೆ ವೈಯಕ್ತಿಕ ಮಾಹಿತಿಯನ್ನ ಕಳಿಸಲಾಗುವುದಿಲ್ಲ. ಅಭ್ಯರ್ಥಿಗಳು ಆಗಿಂದಾಗ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ ಅನ್ನ ನೀವು ಭೇಟಿ ಕೊಡಬೇಕು ಅಂತೇಳಿ ಆ ಎಚ್ ಪ್ರಸನ್ನ ಕುಮಾರ್ ಇವರೇನಪ್ಪಾ ಅಂದ್ರೆ ಕಾರ್ಯನಿರ್ವಾಹಕರು ಕೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ. ಸೊ ಅವರು ಏನಪ್ಪಾ ಅಂದ್ರೆ ನೋಟಿಫಿಕೇಶನ್ ಮಾಡಿಲ್ಲ ಮಾಡ್ ಆದೇಶವನ್ನ ಮಾಡಲಾಗಿದೆ. ಸ್ನೇಹಿತರೆ, ತುಂಬಾ ದಿನಗಳಿಂದ ನಾವೆಲ್ಲ ವೇಟ್ ಮಾಡ್ತಾ ಇದ್ದೀವಿ ಯಾವ್ದಾದ್ರು ಒಂದರ ನೋಟಿಫಿಕೇಶನ್ ಆಗ್ಲಿ ಅಂತೇಳಿ. ಸೊ ಇವಾಗ ನೋಟಿಫಿಕೇಶನ್ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆದೇಶ ಮಾಡಲಾಗಿದೆ. ಸೊ ನಾಳೆಯಿಂದ ಅಪ್ಲಿಕೇಶನ್ ಆರಂಭ ಆಗುತ್ತೆ. ದಯಮಾಡಿ ಎಲ್ರು ಇನ್ನ ಓದ್ಲಿಕ್ಕೆ ಆರಂಭ ಮಾಡಿ. ಹಂತ ಹಂತವಾಗಿ ಎಲ್ಲ ನೋಟಿಫಿಕೇಶನ್ ಆಗತ್ತೆ. ಬಟ್ ಇಲ್ಲೊಂದು ನಮ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ. ಏನ್ ಸಿಕ್ಕಿಲ್ಲ ಅಂತಂದ್ರೆ ಈಗ ಏನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎಸ್ ಸಿ ಸಮುದಾಯದಲ್ಲಿ ಎ ಬಿ ಸಿ ಅಂತ ಹೇಳಿತ್ತಲ್ಲ, ಅಲ್ಲಿ ಆ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಸೊ ಅದು ಇನ್ನೂ ಇಶ್ಯೂ ಆಗಿಲ್ಲ. ಇದು ನಮ್ಗಿದು ಅದೇನಪ್ಪಾ ಅಂದ್ರೆ ಅದು ಗೊಂದಲಕಾರಿನೇ ಆಗಿರ್ತಕ್ಕಂಥ ವಿಚಾರ. ಸೊ ನೋಡ್ಬೋದು, ಮನ ಸರ್ಕಾರ ಮನಸ್ಸು ಮಾಡ್ರೆ ಒಂದೇ ವಾರದಲ್ಲೇ ಕಾಸ್ಟ್ ಸರ್ಟಿಫಿಕೇಟ್ ನ ಇಶ್ಯೂ ಮಾಡ್ಬೋದು. ಸೊ ಎಲ್ರು ಇವಾಗಿಂದ ಏನಪ್ಪಾ ಅಂದ್ರೆ ಓದ್ಲಿಕ್ಕೆ ಆರಂಭ ಮಾಡಿ. ಸುಮಾರು ಹುದ್ದೆಗಳು ಏನಪ್ಪಾ ಅಂದ್ರೆ ಈ ಒಂದು ಆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕನ್ಫರ್ಮ್ ಮಾಡಿದೆ. ಸೊ ಎಲ್ರು ದಯವಿಟ್ಟು ಸ್ಟಡಿ ಕಡೆ ಗಮನ ಕೊಡಿ. ಇನ್ ಮುಂದೆ ಎಲ್ಲಾ ನೇಮಕಾತಿಗಳು ಹಂತ ಹಂತವಾಗಿ ಆರಂಭ ಆಗ್ತದ. ಸೊ ಹೆಚ್ಚಿನ ಮಾಹಿತಿಗಾಗಿ Telegram group ಮತ್ತು ವಾಟ್ಸ್ಆಪ್ ಗ್ರೂಪ್ ಇದೆ, ಎಲ್ಲರೂ ಜಾಯಿನ್ ಆಗಿ. ಎಲ್ಲರಿಗೂ ನಮಸ್ತೆ.